ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Sir, ಸಚಿವರು
Sir, an F I R.
ಶಾಸಕರೆಲ್ಲ ಹೇಳೋದು ಸಚಿವರ ಕೈಗೆ ಸಿಗ್ತಿಲ್ಲ ನಮ್ಗೆ ಅನ್ನೋಂಥದ್ದೇ ಆರೋಪ.
ಕೈಗೆ ಸಿಗ್ತಾ ಇಲ್ಲ, ಕಾರ್ಯವೈಖರಿ ಬಗ್ಗೆನೇ ಪದೇ ಪದೇ ಅಸಮಾಧಾನ ಅವರು ಆಗ್ತಾ ಇದ್ದಾರೆ ಸರ್.
ನಮ್ ಕೆಲಸಗಳನ್ನು ಮಾಡ್ಕೊಡ್ತಿಲ್ಲ, ಹೋದ್ರು ಕೂಡ ಒಂದ್ ಲೆಟರ್ ಕೊಟ್ರು ಕೂಡ ಬಿಸಾಕ್ ಹೋಗ್ತಾರೆ, ಮುಖ ತಿರ್ಸ್ಕೊಂಡು ಹೋಗ್ತಾರೆ ಅನ್ನೋಂಥದ್ದೇ ಆರೋಪ.
ನನಗೇನು ನನಗೆ ನನಗೆ ನನ್ನಷ್ಟಕ್ಕೆ ನಾನು ಮಾತಾಡ್ತೀನಿ. ನಾನು ಎಲ್ಲರ ಕೈಗೂ ಸಿಗ್ತೀನಪ್ಪ, ನಾನು ಸಿಗ್ತೀನಿ, ಕಚೇರಿಯಲ್ಲೂ ಇರ್ತೇನೆ ಮತ್ತು ಮನೆಯಲ್ಲಿಯೂ ಕೂಡ ಸಿಗ್ತೇನೆ.
ನೀವು ಸರ್ಕಾರದ ಭಾಗ ಅಲ್ವಾ ಸರ್?
ನನಗೇನು ಆ ಥರದ ಪ್ರಾಬ್ಲಮ್ ನನಗೇನಿಲ್ಲ.
ಬೇರೆ ಸಚಿವರ ಬಗ್ಗೆ ಸರ್,
ಅಥವಾ ನಮ್ಮ ಅದು ನಾನು ಹೆಂಗೆ ಹೇಳಲಿ, ನಾನು ಬೇರೆ ಸಚಿವರ ಬಗ್ಗೆ ಮಾತಾಡೋಕ್ಕಾಗಲ್ಲ.
Sir, an F, an F,
sir sir sir
sir, an F I R has F I R has been filed against the B J P for comparing Indira Gandhi to Hitler, sir. In High Ground Police Station, they filed a F I R. B J P is saying it's freedom of speech that is being curbed here.
See, F I Rs are registered based on certain either complaints or suo motu if there are any some things which uh, generate animosity among people.
Yes.
So in this case, if you try to uh, malign a leader who served the country for so many years and brought about uh, good development those days, and naturally somebody will object to that. And that is why uh, F I R has been registered. I don't know, I have to check up whether somebody has complained or suo motu.
A complaint, sir.
If there is a complaint, definitely they would have
No, someone has complained, sir.
Congress ಅವರೇ Complaint ಕೊಟ್ಟಿದಾರಲ್ಲ sir.
registered. ಅಲ್ಲ, ನನಗದು ಗೊತ್ತಿಲ್ಲ, ಬಟ್ ಕಂಪ್ಲೇಂಟ್ ಕೊಟ್ಟಾಗ ರಿಜಿಸ್ಟರ್ ಮಾಡ್ತಾರೆ.
ಬಿಜೆಪಿ ಆರೋಪ ಇದು
ಆಮೇಲೆ ಅವರು ಇನ್ವೆಸ್ಟಿಗೇಟ್ ಮಾಡಿ ಇದರಲ್ಲಿ ಏನು ಸ್ಟಫ್ ಇಲ್ಲ ಅಂತೇಳಿ ಬಿ ರಿಪೋರ್ಟ್ ಆಗ್ಬೋದು, ಇಲ್ಲ ರಿಜಿಸ್ಟರ್ ಮಾಡಿ ಮುಂದುವರಿಬೋದು, ಅದು ಗೊತ್ತಿಲ್ಲ.
ಅಲ್ಲ, ಕಾಂಗ್ರೆಸ್ ವಿರುದ್ಧ ಮಾತನಾಡಲೇಬಾರ್ದು ಅನ್ನೋದು ಬಿಜೆಪಿ ಅವರ.
ಸರ್
ಇಲ್ಲ, ಆ ರೀತಿ ಅಲ್ಲ, ಅವ್ರು ಏನು ಮಾತಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಇಂದಿರಾ ಗಾಂಧಿ ಅವ್ರ ಬಗ್ಗೆ ಏನು ಮಾತಾಡಿದ್ದಾರೆ ಅನ್ನೋದು ಮುಖ್ಯ. ಸುಮ್ಮನೆ ಸುಮ್ಮನೆ ಮಾಡೋದಿಲ್ಲ.
ಸರ್ ಸದನ್ ಸದನದಲ್ಲಿ ಆರ್ ಎಸ್ ಎಸ್ನವರೇ ಅಪರಾಧ ಮಾಡೋರು ಅನ್ನುವಂಥ ಹೇಳಿಕೆಗೆ ಸಿ ಎಂ Siddaramaiah ಅವರಿಗೆ ಖಾಸಗಿ ದೂರು ದಾಖಲಾಗಿತ್ತು ಸರ್. ನೋಟಿಸು ಕೂಡ ಜಾರಿಯಾಗಿತ್ತು. ಇವತ್ತು ವಕಾಲತ್ತು ಹಾಕಿದ್ದಾರೆ. ಸದನದಲ್ಲಿ ಮಾತನಾಡಿರುವಂಥ ಎಲ್ಲ ವಿಚಾರಕ್ಕೂ ಆ ರೀತಿ ದೂರು ದಾಖಲು ಮಾಡ್ಬೋದಾ ಸರ್?
ನನಗೆ ಅದು ಗೊತ್ತಿಲ್ಲ. ನನ್ನ I have no information about that.
Sir, E D ಏನಾದ್ರು.
Fine, sir.